ತಗೊಂಡ್ರೆ ಹೊಡಿತಾನ ನನಗೆ.
Hi guys, welcome to my another vlog. I hope ಎಲ್ಲರೂ ಚೆನ್ನಾಗಿದ್ದೀರಿ. ನಾನು ತುಂಬ ಚಲೋ ಇದ್ದೀನಿ. ಸೊ ಇವತ್ತು ನಾವು ಕಾಲೇಜಿಗೆ ಹೊಂಟೀವಿ. ನೇತ್ರಿ, ಏನು ಕೊಡ್ಸಿ ನೇತ್ರಿ?
ಹಲೋ.
ನನ್ನ ಫ್ರೆಂಡ್ ರೊಕ್ಕ ಐತಂತ ಅಂಗಡಿ ಕರ್ಕೊಂಡೋಗಿ 5 ರೂಪಾಯಿ ಖರ್ಚು ಮಾಡಿ ಹಲೋ ಇದನ್ನ ಕೊಡ್ಸಾಳ ನೋಡ್ರಿ ಎಲ್ಲರಿಗೂ. ದೊಡ್ಡ ರೊಕ್ಕದ ಕೊಡ್ಸ್ಬಿಟ್ರ. Thanks.
Thank you so much Netri. So ಇವತ್ತು ಶ್ರೀನಿವಾಸ್ ಟಾಕೀಸಿಂದ ಬಸ್ನಾಗ ಹತ್ತಿ ನಾವು ಇವಾಗ ಬಂದಿರಿ ಬಸ್ ಸ್ಟ್ಯಾಂಡಿಗೆ.
ಕಾವಿ, ಟಿಕೆಟ್ ಹರಿತಿಲ್ಲ, ಟಿಕೆಟ್ ಟಿಕೆಟ್ ಹರಿತಿಲ್ಲ.
ಸೊ ಗೌರ್ಮೆಂಟ್ ಬಸ್ ಹಿಡ್ದು ನಾವು ಬಂದಿರಿ ಇವಾಗ ಬಸ್ ಸ್ಟ್ಯಾಂಡಿಗೆ. ಬಸ್ ಸ್ಟ್ಯಾಂಡಿಗೆ ಬರತ್ಲೆ ಸರ್ಕಲ್ದಾಗ ನಮ್ಮ ಕಾಲೇಜ್ ವ್ಯಾನ್ ನಿಂತಿತ್ತು.
ಒಂದು ಲಗ್ನ ಮಾಡಿಬಿಟ್ರೆ ಆತ್ ನೋಡ್ಲೇ ಇದ್ರಾಗ.
ಲಗ್ನ ಮಾಡೋಕಂತ ಮಾಡ್ಯಾ?
ಕಾಲೇಜ್ದಾಗ ನೋಡ್ತಿರ್ಬೇಕ್ರಿ, ಗ್ರ್ಯಾಜುಯೇಷನ್ ಡೇದ್ ಡೆಕೋರೇಷನ್ ಫುಲ್ ಜೋರಾಗೆ ನಡ್ಯಾಕತ್ತಿತ್ತು.
ಅಕ್ಕ, ಪನಿಷ್ಮೆಂಟ್.
ಕೈ ತೆಗಿ.
ಕೈ ತೆಗಿ.
ಹಿಂಗೆ ಕೈ ಹಿಡ್ಕೊಂಡು ನಿಂತೀನಿ ನೇತ್ರಿ, ನೇತ್ರಿ.
ನಮ್ಮ ಕಾಲೇಜ್ದಾಗಿರೋ CBSE ಹುಡುಗರು ಇವರಿಬ್ರು ಹಂಗೆ ಮಾಡಂಗಿಲ್ಲ. ಬಟ್ ಇವರಿಬ್ರು ನೋಡ್ರಿ, ಹೆಂಗೆ ಸಣ್ಣ ಮಕ್ಳ ಕಚ್ಚಿ ಸ್ಟ್ಯಾಚು ಕಟ್ಟಿ ಆಟ ಆಡಕತ್ತಾರಂತ. ಗ್ರ್ಯಾಜುಯೇಷನ್ ಡೇಗೆ ಸಾರಿ ಹಾಕೋಬೇಕಿತ್ತು. ಹಾಗಾಗಿ ನಾವು ಇವಾಗ ಹೊಂಟೀವ್ರಿ ಸ್ಟೇಷ್ನರಿ ಶಾಪ್. ಸ್ವಲ್ಪ ಜ್ಯುವೆಲರಿ ತೊಗೊಳೋದಿತ್ತು, ಹಂಗೆ ಸ್ವಲ್ಪ ಮೇಕಪ್ ಸಾಮಾನೆಲ್ಲ ತೊಗೊಳೋದಿತ್ತು.
ಹಿಡಿ ಲಿಪ್ಸ್ಟಿಕ್ ತೋರಿಸ್ತೀನಿ.
ನೇತ್ರ ಅಂತೂ ಯಾವ ಸ್ಟೇಷ್ನರಿ ಶಾಪಿಗೆ ಹೋದ್ರ ಆತ್ರಿ, ಆಕಿನ ಕಣ್ಣು ಮಾತ್ರ ಲಿಪ್ಸ್ಟಿಕ್ ಮೇಲೆ ಇರ್ತಾವೆ. ಬರೀ ಲಿಪ್ಸ್ಟಿಕ್ ಹುಡ್ಕೋದ್ರಾಗ ಇರ್ತಾಳೆ. ಹಂಗೆ ಸ್ವಲ್ಪ ಇಲ್ಲಿ ನಮ್ಮ ಕಾವು ನೋಡ್ರಿ, ಏನು ಹುಡ್ಕ್ಯಾಡಕತ್ತ ಅಂತ ಗೊತ್ತಿಲ್ಲ. ಬಟ್ ನನಗನ್ಸುತ್ತೆ ರಿಂಗ್ ಹುಡ್ಕ್ಯಾಡಕತ್ತಾಳಂತ.
ಹತ್ತತ್ತಾನ ಚಲೋ.
ತಗೊಂಡ್ರೆ ಹೊಡಿತಾನ ನನಗೆ.
ನೋಡ್ತಿರ್ಬೇಕು ಎಷ್ಟು ಥರ ಲಿಪ್ಸ್ಟಿಕ್ನ ತೆಗಿಸಿಟ್ಟಾಳ ಅಂಥೇಳಿ. ಹಂಗೆ ನಮಗೇನು ಬೇಕಿತ್ತಲ್ಲ ತೊಗೊಂಡ್ವಿ. ಹಂಗೆ ಹೊರಗೆ ಬಂದು ಹೋಟೆಲಿಗೆ ಹೋದ್ವಿ ಏನರ ತಿನ್ಬೇಕಂತ. ಬಟ್ ಇನ್ನೂ ಏನೂ ರೆಡಿ ಆಗಿಲ್ಲ ಅಂದ್ರೆ ಚುರ್ಮುರಿ ಇತ್ತು. ಹಂಗೆ ಚುರ್ಮರಿ ತಿನ್ಕೊಂಡು ನಾವು ಯಾವಾಗ ಹೊಂಟಿದ್ವಿ ಹಾಸ್ಟೆಲ್ ಸೈಡ್. ಹಾಸ್ಟೆಲ್ಗೆ ಹೋದ್ಮೇಲೆ ಸ್ವಲ್ಪ ಕಾವ್ಯಾಗ ಸುಸ್ತಾಗಿತ್ತು ರೀ. ಹಾಗಾಗಿ ಡಾಕ್ಟರ್ ಕಡೆ ಕರ್ಕೊಂಬಂದಿದ್ವಿ. ಹಾಸ್ಟೆಲಿಗೆ ಹೋಗುತ್ತಲೇ ಬರೋಬ್ಬರ 5 ಗಂಟೆ ಆಗಿತ್ತು ರೀ. ಹಂಗೆ ವಾಪಸ್ ಸ್ವಲ್ಪ ಫ್ರೆಶ್ ಆಗಿ ಹಾಸ್ಪಿಟ್ಲ್ ಹೋದ್ವಿ. ತೋರಿಸ್ಕೊಂಡು ನೋಡ್ತಿರ್ಬೇಕು ಇವಾಗ ಫಾರ್ಮಸಿ ಒಳಗೆ ಟ್ಯಾಬ್ಲೆಟ್ ಎಲ್ಲ ತೊಗೊಂಡು ನಾವೇ ಹೊಂಟೀವಿ ಮತ್ತು ಹಾಸ್ಟೆಲ್ ಸೈಡ್. ಯಾವ್ದಾರ ಗೌರ್ಮೆಂಟ್ ಬಸ್ಸಿಗೆ ಹತ್ತಿ ಹೋದ್ರ ಆತು ಅಂದ್ಕೊಂಡು ಸರ್ಕಲ್ದಾಗ ಸ್ವಲ್ಪ ಹೊತ್ತು ವೇಟ್ ಮಾಡಿದ್ವಿ. ಬಟ್ ಬಸ್ ಲೇಟ್ ಐತಂತ ಗೊತ್ತಾತು. ಹಾಗಾಗಿ ಸ್ವಲ್ಪ ವಡಾಪಾವ್ ತಿನ್ಕೊಂಡು ಬರೋಣ ಅಂತ ಹೋದ್ವಿ. ವಡಾಪಾವ್ ತಿಂದು ಹಂಗೆ ಐಸ್ ಕ್ರೀಮ್ ಹಿಡ್ಕೊಂಡು ನಾವಿವಾಗ ಕೂತೀವಿ ಟ್ಯಾಕ್ಸಿ ಒಳಗೆ. ಇವರಿಬ್ರಿಗೂ ನೋಡ್ರಿ, ಗಾಡಿ ಒಳಗೆ ಬಂದ್ರೆ ಐಸ್ ಕ್ರೀಮ್ ತಿನ್ನೋದು ಬಿಡವಲ್ರಿ. ಸೊ ಇಷ್ಟು ದಿನ ಶಾಪಿಂಗ್ ಮಾಡಿದ್ದೆಲ್ಲ ನಾಳೆ ನಮ್ಮ ಸಾರಿ ಲುಕ್ ಹೆಂಗಿರ್ತಂತ ತೋರಿಸ್ತೀವಿ ರೀ. ನೇತ್ರಾಗ ನೋಡ್ರಿ, ಇಲ್ಲೇ ಎಷ್ಟು ಫೋನ್ನಾಗ ಡೀಪ್ ಸ್ಟಡಿ ಮಾಡತ್ತಾಳಂತ.
ಅಕ್ಕ, ಏನು ಮಾಡ್ತಿದ್ದಿ?
ಸೊ ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು ರೀ. ಸಿಗುಣ್ರಿ ಮುಂದಿನ ವ್ಲಾಗ್ದಾಗ. ಅಲ್ಲಿವರೆಗೂ ಬಾಯ್.